Hi friends, hi friends, ಎಲ್ರಿಗೂ ನಮಸ್ಕಾರ. P M A Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಶಿವಮೊಗ್ಗ ಜಿಲ್ಲಾ ನ್ಯಾಯಾಲಯದಲ್ಲಿ ಖಾಲಿ ಇರುವಂಥ ವಿವಿಧ ಹುದ್ದೆಗಳಿಗೆ ಒಂದು ನೇಮಕಾತಿನ ಅಧಿಸೂಚನೆಯನ್ನು ಒಂದು ಪ್ರಕಟಿಸಿದ್ದಾರೆ. ಅರ್ಹ ಹಾಗೂ ಆಸಕ್ತ ಅಭ್ಯರ್ಥಿಗಳು ನೀವು ಆನ್ಲೈನ್ ಮೂಲಕ ಅರ್ಜಿನ ಸಲ್ಲಿಸ್ಕೋಬೋದು. ಅಭ್ಯರ್ಥಿಗಳು ನಿಗದಿಪಡಿಸುವಂತಹ ಒಂದು ದಿನಾಂಕದ ಒಳಗಾಗಿ ಆನ್ಲೈನ್ ಮೂಲಕ ನೀವು ಅರ್ಜಿನ ಸಲ್ಲಿಸಬೇಕು ಅಂದರೆ ಈ ಒಂದು ಹುದ್ದೆಗೆ ಅನುಸಾರವಾಗಿ ನಿಮ್ಮ ವಿದ್ಯಾರ್ಹತೆ, ವಯೋಮಿತಿ, ವೇತನ ಶ್ರೇಣಿ ಮತ್ತು ಅರ್ಜಿ ಶುಲ್ಕ ಈ ರೀತಿಯ ಒಂದು ಒಂದು ಮಾಹಿತಿಗಳನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಿಮಗೆ Shivamogga district court recruitment ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿರುತ್ತೆ. ಈ ಒಂದು ಶಿವಮೊಗ್ಗ ಜಿಲ್ಲಾ ನ್ಯಾಯಾಲಯದಲ್ಲಿ ಒಂದು ನೇಮಕಾತಿ ಸಂಸ್ಥೆ ಬಂದು, ಸೊ ಇಲ್ಲಿ ನಿಮಗೆ ಹುದ್ದೆಗಳ ಸಂಖ್ಯೆ ಬಂದು ಮೂವತ್ತ ಮೂರು ಹುದ್ದೆಗಳು ಸಿಗ್ತಾ ಹೋಗುತ್ತೆ. ಇಲ್ಲಿ ಹುದ್ದೆಗಳು ಎಷ್ಟು ನಂಬರ್ ಆಫ್ ಹುದ್ದೆಗಳಿದೆ ಅಂತ ಮೂವತ್ತ್ಮೂರು ನಂಬ ನಿಮಗೆ ಹುದ್ದೆಗಳು ಸಿಗ್ತಾ ಹೋಗುತ್ತೆ. ಇಲ್ಲಿ ಉದ್ಯೋಗ ಸ್ಥಳ ಬಂದು ನಿಮಗೆ ಒಂದು ಶಿವಮೊಗ್ಗ ಜಿಲ್ಲೆ ಆಗಿರುತ್ತೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಈ ಒಂದು ಉದ್ಯೋಗ ಸ್ಥಳ ಆಗಿರುವಂಥದ್ದು. ಈ ಒಂದು ಹುದ್ದೆಗೆ ನಿಮ್ಮ ಒಂದು ಶೈಕ್ಷಣಿಕ ಅರ್ಹತೆ ಏನಿರಬೇಕು ಅಂತಂದ್ರೆ, ಈ ಒಂದು ಹುದ್ದೆಗೆ ಬಂದು ಆದೇಶಿಕ ಜಾರಿಕಾರರಾದರೆ ನಿಮಗೆ ಹತ್ತನೇ ತರಗತಿ ಅಥವಾ ಅದಕ್ಕೆ ಒಂದು ಸಮನಾದಂಥ ಒಂದು ವಿದ್ಯಾಭ್ಯಾಸನ ಮಾಡಿರ್ಬೇಕಾಗತ್ತೆ, ಅದಕ್ಕೆ ಉತ್ತೀರ್ಣ ಆಗಿರ್ಬೇಕಾಗತ್ತೆ. ಮತ್ತೆ ನಿಮ್ಮ ಹತ್ರ ಒಂದು ವಾಹನ ಚಾಲನಾ ಒಂದು ಪರವಾನಗಿ ಲೈಸೆನ್ಸ್ ಏನಿದೆ, ಈ ಒಂದು ಲೈಸೆನ್ಸ್ ಇದ್ದವ್ರಿಗಂತೆ ಒಂದು ಆದ್ಯತೆಯನ್ನು ನೀಡಲಾಗುತ್ತದೆ. ಅದಾದ್ಮೇಲೆ ನಿಮಗೆ ಒಂದು ಜವಾನರ ಹುದ್ದೆ ಆಗಿರುತ್ತೆ. ಈ ಜವಾನರ ಹುದ್ದೆ ಬಂದು ನಿಮಗೆ ಹತ್ತನೇ ತರಗತಿ ಓದಿರುವಂಥವ್ರಿಗೆ ಈ ಒಂದು ಜವಾನರ ಹುದ್ದೆ ಆಗಿರುತ್ತೆ ಫ್ರೆಂಡ್ಸ್. ಈ ಒಂದು ಹುದ್ದೆಗೆ ಒಂದು ಶೈಕ್ಷಣಿಕ ಅರ್ಹತೆ ಈ ಒಂದು ಎಸ್ ಎಸ್ ಎಲ್ ಸಿ ಮತ್ತು ಅದಕ್ಕೆ ತಸಮಾನಾದಂಥ ಒಂದು ವಿದ್ಯಾರ್ಹತೆ ಮಾಡಿರ್ಬೇಕಾಗತ್ತೆ. ಅದಾದಮೇಲೆ ಈ ಒಂದು ಹುದ್ದೆಯ ವಿವರಗಳು ಬಂದು ನಿಮಗೆ ಯಾವ್ಯಾವ ಒಂದು ಹುದ್ದೆ ಇರುತ್ತೆ ಅಂತಂದರೆ, ಮೊದಲನೇದು ಬಂದು ಆದೇಶಿಕ ಜಾರಿಕಾರರಿಗೆ ಒಂದು ಐದು ಪೋಸ್ಟ್ಗಳು ಇರ್ತಾ ಹೋಗುತ್ತೆ. ಜವಾನರು ಅಂದರೆ ಪಿ ಒನ್ ಪೋಸ್ಟ್ಗಳಿಗೆ ನಿಮಗೆ ಇಪ್ಪತ್ತೆಂಟು ನಿಮಗೆ ಹುದ್ದೆಗಳು ಇರ್ತಾ ಹೋಗುತ್ತೆ ಫ್ರೆಂಡ್ಸ್. ಈ ಒಂದು ಹುದ್ದೆಗೆ ನಿಮಗೆ ಒಂದು ಸ್ಯಾಲ್ರಿ ಸಂಬಳ ಎಷ್ಟು ಸಿಗ್ತಾ ಹೋಗುತ್ತೆ, ಒಂದು ವೇತನ ಶ್ರೇಣಿ ಅಂತಂದರೆ ನಿಮಗೆ ಆದೇಶಿಕ ಜಾರಿಕಾರರಿಗೆ ಹತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತು ರೂಪಾಯಿಯಿಂದ ಹಿಡಿದು ಮೂವತ್ತೇಳು ಸಾವಿರದ ಒಂಬೈನೂರು ರೂಪಾಯಿ ತನಕ ನಿಮಗೆ ಒಂದು ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ. ಒಂದು ಪಿ ಒನ್ ಹುದ್ದೆ ಅಂದರೆ ಜವಾನರ ಹುದ್ದೆಗಳಿಗೆ ನಿಮಗೆ ಹದಿನೇಳು ಸಾವಿರ ರೂಪಾಯಿಯಿಂದ ಹಿಡಿದು ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ತನಕ ನಿಮಗೆ ಒಂದು ಸ್ಯಾಲ್ರಿ ಸಿಗ್ತಾ ಹೋಗ್ತಾನೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈ ಒಂದು ಹುದ್ದೆಗೆ ನಿಮಗೆ ಒಂದು ವಯೋಮಿತಿ ಎಷ್ಟಿರಬೇಕಾಗತ್ತೆ ಅಂದರೆ, ಶಿವಮೊಗ್ಗ ಜಿಲ್ಲಾ ನ್ಯಾಯಾಲಯ ಒಂದು ಅಧಿಸೂಚನೆಯ ಪ್ರಕಾರ ನಿಮಗೆ ವಿದ್ಯಾರ್ಥಿಯ ಕನಿಷ್ಠ ಒಂದು ವಯಸ್ಸು ಬಂದು ನಿಮಗೆ ಹದಿನೆಂಟು ವರ್ಷ ಆಗಿರಬೇಕಾಗತ್ತೆ. ಗರಿಷ್ಠ ವಯಸ್ಸು ಬಂದು ನಿಮಗೆ ಮೂವತ್ತೈದು ವರ್ಷ ಆಗಿರಬೇಕಾಗತ್ತೆ. ಈ ಒಂದು ಹುದ್ದೆಗೆ ನಿಮಗೆ ಒಂದು ವಯೋಮಿತಿ ಸಡಿಲಿಕೆಯನ್ನು ಸಿಗ್ತಾ ಹೋಗುತ್ತೆ ಫ್ರೆಂಡ್ಸ್. ಆ ವಯೋಮಿತಿ ಸಡಿಲಿಕೆ ಎಷ್ಟಿರುತ್ತೆ ಅಂತಂದ್ರೆ ನಿಮಗೆ ಪ್ರವರ್ಗ ಎರಡು ಎ, ಎರಡು ಬಿ, ಮೂರು ಎ, ಮೂರು ಬಿ ವಿದ್ಯಾರ್ಥಿಗಳಿಗೆ ನಿಮಗೆ ಗರಿಷ್ಠ ಮೂರು ವರ್ಷಗಳ ಕಾಲ ನಿಮಗೆ ವಯೋಮಿತಿ ಸಡಿಲಿಕೆ ಇರ್ತಾ ಹೋಗುತ್ತೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ ನಿಮಗೆ ಐದು ವರ್ಷಗಳ ಕಾಲ ನಿಮಗೆ ಈ ಒಂದು ಒಂದು ಏಜ್ ಸಡಿಲಿಕೆ ಅಂತ ಏನಿದೆ ಒಂದು ಏಜ್ ರಿಲ್ಯಾಕ್ಸೇಷನ್ ಸಿಗ್ತಾ ಹೋಗುತ್ತೆ.
ಅದಾದಮೇಲೆ ನೀವು ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಬೇಕು ಅಂತಂದರೆ ನಿಮ್ಮ ಅರ್ಜಿ ಶುಲ್ಕ ಎಷ್ಟಿರುತ್ತೆ ಅಂತಂದರೆ ಒಂದು ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ನಿಮಗೆ ಇನ್ನೂರು ರೂಪಾಯಿಗಳ ಕಾಲ ನಿಮಗೆ ಅರ್ಜಿ ಶುಲ್ಕ ಇರ್ತಾ ಹೋಗುತ್ತೆ. ಪ್ರವರ್ಗ ಎರಡು ಎ, ಎರಡು ಬಿ, ಮೂರು ಎ, ಮೂರು ಬಿ ಅಭ್ಯರ್ಥಿಗಳಿಗೆ ನಿಮಗೆ ನೂರು ರೂಪಾಯಿಗಳ ನಿಮಗೆ ಒಂದು ಅರ್ಜಿ ಶುಲ್ಕ ಇರ್ತಾ ಹೋಗುತ್ತೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು ಹಾಗೂ ಅಂಗವಿಕಲ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಾದಂಥ ಒಂದು ಅರ್ಜಿ ಶುಲ್ಕ ಇರೋದಿಲ್ಲ ಫ್ರೆಂಡ್ಸ್. ಈ ಒಂದು ಒಂದು ಹುದ್ದೆಗಳಿಗೆ ನೀವು ಅರ್ಜಿನ ಸಲ್ಲಿಸಬೇಕು ಅಂತಂದರೆ ನಿಮಗೆ ಯಾವಾಗ ಲಾಸ್ಟ್ ಡೇಟು ಮತ್ತು ಯಾವಾಗ ಅರ್ಜಿ ಪ್ರಾರಂಭ ದಿನಾಂಕ ಬಂದರೆ ನಿಮಗೆ ಅರ್ಜಿ ಸಲ್ಲಿಸೋಕ್ಕೆ ಆರಂಭದ ದಿನಾಂಕ ಬಂದು ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ಆಗಿರುತ್ತೆ. ಅರ್ಜಿ ಸಲ್ಲಿಸೋದಕ್ಕೆ ನಿಮಗೆ ಒಂದು ಕೊನೆಯ ದಿನಾಂಕ ಬಂದು ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರುತ್ತೆ ಫ್ರೆಂಡ್ಸ್. ಇದಿಷ್ಟು ನೀವು ಒಂದು ಅರ್ಜಿ ಸಲ್ಲಿಸೋದಕ್ಕೆ ಒಂದು ಪ್ರಾರಂಭ ದಿನಾಂಕ ಮತ್ತು ಕೊನೆಯ ದಿನಾಂಕ ಆಗಿರುತ್ತೆ. ಈ ಒಂದು ಅರ್ಜಿ ಬಂದು ನೀವು ಸಲ್ಲಿಸಬೇಕು ಅಂತಂದರೆ ಅಧಿಕೃತ ವೆಬ್ಸೈಟ್ ಆದಂಥ ನೀವು Shivamogga dot D court dot G O V dot in ಅಂತ ಏನಿದೆ ಈ ಒಂದು ವೆಬ್ಸೈಟ್ಗೆ ಬರಬೇಕಾಗತ್ತೆ. ಈ ಒಂದು ವೆಬ್ಸೈಟಿಗೆ ಬಂತು ಅಂತಂದರೆ ನೀವು ಒಂದು ಅರ್ಜಿನ ಅಪ್ಲಿಕೇಶನ್ನ ಹಾಕೋಬೋದಾಗಿರುತ್ತೆ. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ P M A Kannada YouTube ಚಾನಲ್ಗೆ ವಿಸಿಟ್ ಮಾಡಿದ್ರೆ ನಿಮಗೆ ಹೆಚ್ಚಿನ ಮಾಹಿತಿ ಸಿಗ್ತಾ ಹೋಗುತ್ತೆ. ನೀವು ಯಾರು ಅರ್ಜಿ ಸಲ್ಲಿಸೋಕೆ ಬರಲ್ಲ ಅಂದರೆ ನಮ್ಮ ಒಂದು ಈ ಒಂದು ವಿಡಿಯೋ ಕೆಳಗಡೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ WhatsApp Group ಇರುತ್ತೆ. ಆ ಗ್ರೂಪ್ಗೆ ಜಾಯ್ನ್ ಆಗಿ ನಿಮ್ಮ ಒಂದು ಡೀಟೇಲ್ಸ್ಗಳು ಕಳಿಸ್ಕೊಟ್ರೆ ನಾವು ಸಹ ನಿಮಗೆ ಅರ್ಜಿಗಳನ್ನ ಹಾಕೊಡ್ತಾ ಹೋಗ್ತೀವಿ. ನಿಮಗೆ ಒಂದು ನಮ್ಮ ಚಾನಲ್ಗೆ ಮೆಂಬರ್ಶಿಪ್ ಆಗಿತ್ತು ಅಂತಂದರೆ ನಿಮಗೆ ಯಾವುದೇ ರೀತಿಯಾದಂಥ ಒಂದು ಚಾರ್ಜಸ್ಗಳಿರೋದಿಲ್ಲ ಫ್ರೆಂಡ್ಸ್. ನೀವೇನಾದ್ರು ಮೆಂಬರ್ಶಿಪ್ ಆಗಿಲ್ಲ ಅಂತಂದರೆ ನಿಮಗೆ ಪ್ರತ್ಯೇಕವಾದಂಥ ಒಂದು ಚಾರ್ಜಸ್ಗಳಿರ್ತಾ ಹೋಗುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಯಾರಿದ್ದಾರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ friends. Thank you so much.